ಯವ್ವಾ, ಥಂಡಿಗೆ ಎಷ್ಟು ಮಸ್ತ್ ನಿದ್ದೆ ಹತ್ತಿತ್ತು. ಈ ಬಾಜು ಮನಿ ಕೋಳಿ ಐತ್ ನೋಡು, ದಿನ 6 ಗಂಟೆ ಆದ್ರ ಸಾಕು ಕೊಕ್ಕೊ ಅಂತ ಒದ್ರಾತ ಬಿಡ್ತೈತಿ, ಎಲ್ಲಾರನು ಎಬ್ಸಾತ ಬಿಡ್ತೈತಿ ಒದಿರಿ. ಎಷ್ಟು ಮಸ್ತ್ ನಿದ್ದೆ ಹತ್ತಿತ್ತು. ಈ ತಂಡ ಹೇಳಾಕ್ ಮನ್ಸ ಬರಂಗಿಲ್ಲ, ಅಷ್ಟು ಮಸ್ತ್ ನಿದ್ದೆ ಹತ್ತಿತ್ತು ನೋಡ್. ಈ ಗಿಡ ಜಾಸ್ತಿ ನೆರಳ್ಕಿಂತ ಕಸಾನ ಕೊಡಾತೈತ್ ನೋಡಿದ್. ದಿನಾ ಮುಂಜಾನೆ ಒಂದ್ ತಾಸ್ ಇಲ್ಲೇ ಹೊಂಟೈತ್ ನನ್ ಕೆಲಸ. ಈ ಕಸ ತೆಗಿದ್ರಾಗ ಒಂದ್ ಬಾಡ್ಯಾಗು ಚಪ್ಪಲ್ ಇಲ್ಲೇ ಬಿಟ್ಟಾವ್. ಒಂದ್ ಕಡೆ ಬಿಡ್ರಲ್ಲ ಅಂತ ಹೇಳಿ ಹೇಳಿ ಸಾಕಾತ್. ಓಯ್ ತಮ್ಮಗಳು, ಎದ್ದೇಳ್ರಿ ಸಾಕು, ಎಷ್ಟು ತನ ಮಕ್ಕೋತೀರಿ ಹಂಗ?
ಏ, ಇನ್ನೊಂದ್ ಅರ್ಧ ತಾಸ್ ಮಕ್ಕೋತೀವಕ್ಕ, ಸುಮ್ನಿರೆ.
ಇನ್ನೊಂದ್ ಅರ್ಧ ತಾಸ ಕೆಲ್ಸಕ್ಕೆ ಯಾವಾಗ ಹೋಕ್ಕಿರಿ ನೀವ್? ಹಾ, ಕೆಲ್ಸಕ್ಕೆ ಯಾವಾಗ ಹೋಕ್ಕಿರಿ? ಎದ್ದೇಳ್ರಿ, ಬರೀ ದಿನ ಇದ ಆತಿರ್ದು. ಎದ್ದೇಳ್, ಇವ್ ಶಾಲ್ ಎಷ್ಟು ಸುತ್ಕೊಂಡ್ ಮಕ್ಕೊಂಡಿರ್ಲ, ಜಗ ಬರೋದಲ್ಲ. ಎದ್ದೇಳ್ರಿ, ನೀರ್ ತಂದ್ ಗುಜ್ಜು ನೋಡಿ ಈಗ.
ಸಂಡೇ ಐತಕ್ಕ ಇವತ್ತು, ಕೆಲಸ ಸೂಟಿ ಐತಿ, ಸುಮ್ ಮಕ್ಕೊಳಕ್ ಬಿಡಕ್ಕ.
ಸಂಡೆ ಇದ್ರೆ ಏನಾತ? ದಿನ ಅದ ರೂಢಿ ಆಕೈತಿ. ಮುಚ್ಕೊಂಡ್ ಎದ್ದೇಳ್ರಿ ಸಾಕು, ನಿದ್ದೆ ಮಾಡಿದ್ದ. ಹಾ, ಸಾಕು, ಎದ್ದೇಳ್ರಿ ಎದ್ದೇಳ್ರಿ.
ಮಕ್ಕಳಾಕ ಬಿಡಾತಿಲ್ಲ ನೋಡಕ್ಕ.
ಆ ಕೋಳಿ ಕಾಟಾನು ಕೊಕ್ ಕೊಕ್ ಅಂತೇಳಿ, ಈ ಅಕ್ಕನ ಕಾಟಾನು ಕೊಕ್ ಕೊಕ್ ಅಂತೇಳಿ ಆಗೈತ್ ನೋಡಪ್ಪ.
ಏನದು ಒಟ್ಟು ಒಟ್ಟ? ನಾನು ಕಸ ಹೊಡೆದು ಚಾ ಕಾಸ್ತೀನಿ, ನೀವ್ ಹಲ್ ಗುಜ್ಜಿ ಚಾ ಕುಡ್ದು ಗಿಡಕ್ಕೆಲ್ಲ ನೀರ್ ಹೊಡೀರಿ. ಇವತ್ತ ಸಂಡೇ ಐತಿ, ಕೆಲ್ಸ ಮಾಡ್ರಿ, ಮಕ್ಕೊಂಡ್ ನಿದ್ದಿ ಮಾಡುದಲ್ಲ.
ಉಗುಳ ನಿನ್ನ ಮ್ಯಾಗ.
ನನ್ ಮ್ಯಾಗ?
ಹಾ.
ನಿನ್ ತಲಿ ಮ್ಯಾಗ ಹೊಡ್ ನೋಡ ಮತ್ತ.
ಬಾಡನಕ್ಕೆ ನಿನ್ನ ಪ್ಯಾಡ್ ಮ್ಯಾಗ ಉಗುಳ್ತಾನ ನೋಡ.
ನಿನಗೆ ಉಳಿ ಉಳಿ ಬೆಳ್ಳಗ್ ಮಾಡ್ತಾನ ಮತ್ತ.
ನಿನ್ನ ಬ್ಯಾರೆ ಕಡೆನೂ ಉಗುಳ್ತಾನ ನೋಡಿ ಮತ್ತ. ಸುಮ್ ಕುಂಡ್ರಲೆ.
ಬಾ ತಗೊಳ್ಳಿ, ಸುಮ್ಮನೆ ನೆಲ್ದಾಗ ಉಳ್.
ಹ್ಮ್.
ಏನ್ ಅವಸರ ಮಾಡತ್ತೀವಿ?
ಅಯ್ಯೇ ಬಳ್ಳಲೆ ಬಿಡು.
ಬಿಡ್ಲಿ ಬಿಡು.
ನಾ ಒರೆಸ್ಕೊಳತೀನಿ ಇಲ್ಲಿ, ಬಿಡು.
ಟಕಲೆ ತಲಿ ಒರ್ಸ್ಕೊಳತಿಲ್ಲಿ.
ನೀ ಸುಮ್ಳ ವರ್ಷತ್ತಿಲ್ಲ ಮಗಲ ಅದ್ರಾಗ. ಛೀ ಛೀ.
ತಗೋ.
ತಗೋ, ಬ್ಯಾಡ ಬಿಡು ನಡಗು.
ಅಕ್ಕ, ಚಾ ಕೊಡು.
ಅಕ್ಕ.
ಸೀದಾ ಹೊಡಿಲ್ಲ ಗಿಡಕ್ ನೀರು.
ಹಾ ಅಕ್ಕ.
ಡ್ಯಾನ್ಸ್ ಮಾಡಾತಿಲ್ಲ, ತಳ ಹಿಡಿ ಬಡ್ಡ್ಯಾಗ ಹಿಂಗ. ಹಾ, ಕರೆಕ್ಟ್ ಕಟ್ಲಾ ತಮ್ಮ, ಅದನ್ನ ಮನೆ ಕಟ್ಟಿದ್ದು ಉಚಿತ್ ನೋಡೋದು.
ನೀ ಕಟ್ಟಿದ್ರ ಹಂಗ ಅಕ್ಕ ಅದು. ನಾ ನೋಡಿ ಹೆಂಗ್ ಕಟ್ತೇನಿ.
ಕಟ್ ಸರ್. ಇದೇನ್ಲಾ ಕೋಳಿ ಎದ್ರು ಒದ್ರಾಟದಲ್ಲಿ ಯಾರ್ ನೆಂಬಸ್ಬೇಕಂತ ಅನ್ಕೊಂಡಿದ್ದಿ? ದಿನ ದಿನ 6 ಗಂಟೆ ಆದ್ರೆ ಸಾಕು ಕೊಕೊ ಕೊಕೊ ಅಂತ ಒದ್ರಾತ್ ಬಿಟ್ಟೈತಪ್ಪ. ನನಗಂತ ತಲಿ BP air ಬಿಟ್ಟೈತಿ.
ಹೌದಕ್ಕ.
ಬಾಳ ಕಿರಿಕಿರಿ ಮಾಡತ್ತದ ಕೋಳಿ ನಮಗ.
ಅದಕ್ಕೇನ್ರ ಒಂದ್ ಮಾಡ್ಬೇಕಲ್ಲ.
ಏನಾರ ಅಂದ್ರ?
ಏನಾರ ಅಂದ್ರ ಒಟ್ಟು ನಂಗೆ ಒಟ್ಟು ನನ್ನ ಎಬಸ್ಬಾರ್ದು ನೋಡೋದ್ ದಿನ.
ಹಂಗಂತಿ ಅಕ್ಕ?
ಹಾ.
ನೀ ಹೇಳಿ ಅಂದ್ರ ಅದ್ ಕೋಳಿ ಇರ್ತೈತಿ ಈಗ.
ಅಂದ್ರ?
ಬಾಲೆ ಹೋಗುನ್ ಬಾಲೆ.
ಒಟ್ ಏನಾರ ಮಾಡ್ತೇ ತಗೋ ಅಕ್ಕ ನಾವು.
ಹಾ ಹೊಡಿ ಅಕ್ಕ ನೀ ನೀರು.
ಹಾ.
ನಡೀಲ ನಡಿ.
ಬಾಲೆ ಹೋಗುನ.
ಲಘು ಬರ್ರಿ.
ಹಾ ಅಕ್ಕ, 2 ನಿಮಿಷ.
ಬಾಡನಿಕೆ ಒದರೀಗ ಒದರ ಬಾಳ ಹಾರಾಡತ್ತಿದ್ದಲ್ಲ, ಕತ್ತಿನ ಮುಗಿಸಿದ್ವಿ ಇವತ್ ನಿಂದ. ಒದರೀಗ ನಿದ್ದಿ ಮಾಡಾಕ್ ಕೊಡತ್ತಿದ್ರಿಕಿಲ್ಲ, ಬೆಳಗ್ಗೆ ಬೆಳಗ್ಗೆ ಎದ್ದ ಕಾಕಾ ಕಾ ಕಾಕಾ ಕಾ ಅನ್ನತ್ತಿದ್ದಿ. ಒದರ್ಲೇ ಒದರ.
ಚಲೋ ಮಾಡಿದ್ರಿ ನೋಡ್ ತಮ್ಮಗಳು ಇಬ್ರು ನೀವ. ತಮ್ಮ, ಈ ಕೋಳಿನ ಏನ್ ಮಾಡು ಈಗ? ಒಂದ್ ಕೆಲಸ ಮಾಡ್ತೀನಿ, ಸಣ್ಣ ಪೀಸ್ ಕಟ್ ಮಾಡ್ತೀನಿ, ಕಟ್ ಮಾಡಿ ಪಲ್ಯ ಮಾಡ್ತೀನಿ, ಸಾರ್ ಮಾಡ್ಬಿಡ್ತೀನಿ. ಮಧ್ಯಾಹ್ನ ಊಟಕ್ಕೆ ಹೋಗಿದ್ದಿ, ರಾತ್ರಿ ಊಟಕ್ಕೆ ಹೋಗಿದ್ದಿ. ಹೆಂಗೈತ್ ನನ್ನ ಐಡಿಯಾ?
ಬ್ಯಾಡಕ್ಕ ಬ್ಯಾಡಕ್ಕ, ಇದು ಬಾಳ್ ಹಾರಾಡತ್ತಿತ್ತ, ಹಿಂಗ ತಿನ್ನೋಣ ಇದಕ್ಕ.
ಬ್ಯಾಡಕ್ಕ. ಹಾ.
ಹಿಂಗ ಅಂದ್ರೆ ಹೆಂಗ್ ಮಾಡುದು ಅದನ್ನ?
ಕಬಾಬ್.
ತಂದೂರಿ ಅಕ್ಕ, ಪೂರ್ತಿ ಪೂರ್ತಿ ಚಿಕನ್ ಎಣ್ಣೆಯಾಗ ಬಿಟ್ಟು ಬಿಡುದು,
ಹಾ ತಂದೂರಿ. ಹ್ಮ್ ಹಾ ಅಕ್ಕ, ಬರ್ತೈತಿಲ್ಲ ಮತ್ ನಿಂಗೆ?
ಹಂಗ್ ಮಾಡೋಣ. ಆತು. ಏ ಬರ್ತಿದ್ಲಾ, ಸಣ್ಣಿಗೂ ಮಾಡ್ತಿದ್ನಿಲ್ಲ ನಾನು, ಅಂದ್ರೆ ಸಣ್ಣ ಸಣ್ಣ ಪೀಸ್ ಮಾಡ್ತಿದ್ದೆ. ಇವತ್ತು ಇದನ್ನ ಫುಲ್ ಮಾಡೋಣ
ಹಾ
ಫುಲ್ ಮಾಡ್ಬಿಡುದಕ್ಕ.
ಅಷ್ಟ.
ಹಾ
ಮಸ್ತ್ ಪಾರ್ಟಿ ನೋಡಿ ಇವತ್ತು, ಸಂಡೇ ಪಾರ್ಟಿ.
ಹಾ, ದಿನ 10 ಗಂಟೆ ಹೇಳ್ತಾನೆ ನೋಡಪ್ಪ. ಈಗ ನಾ ಡಬ್ಬಿ ನೀವ ಏನ್ರ ಕಟ್ಕೊಂಡು ಹೋಗ್ಬಿಡ್ರಿ ದಿನ. ಇದನ್ನ ತಗೊಂಬಂದ್ರಲ್ಲಿ ಚಲೋ ಆತ.
ಹಿಂಗ್ ಮಾಡ್ಬೇಡಕ್ಕ.
ನಾವೇನು ಹೋಟೆಲ್ದಾಗ ತಿಂದು ಹೋಗ್ಬಿಡ್ತೇವೆ ಇಡ್ಲಿ ಪೂರಿ ಗಿರಿ, ಹೌದಿಲ್ಲ?
ಹೌದ್ಲೆ ಹೌದು ಹೌದೌದು.
ನಡಿ.
ಆತ
ಹಾ ನೋಡ್ರಿ,
ತಮ್ಮ, ನಾವು ಒಂದ್ ಸ್ವಲ್ಪ ಉಲ್ಟಾನೇ ಅದೇವ್ ಹೌದಿಲ್ಲ? ಎಲ್ಲಾರು ಮಧ್ಯಾಹ್ನ ಇಲ್ಲಾಂದ್ರೆ ರಾತ್ರಿ ಮಾಡ್ಕೊಂಡ್ ತಿಂತಾರಪ್ಪ ಚಿಕನ್. ನಾವು ಈ ಕೋಳಿ ಮ್ಯಾಲಿನ ಸಿಟ್ಟಿಗ ಬೆಳಗ್ ಬೆಳಗಿನ ತಂದೂರಿ ಮಾಡ್ಕೊಂಡ್ ತಿನ್ನಾತೇವ್ ನೋಡ.
ಎದಕ್ ಮಾಡ್ಕೊಂಡ್ ತಿನ್ನತಿ ಗೊತ್ತಕ್ಕ?
ಯಾಕ?
ಇದು ಬೆಳಗ್ ಬೆಳಗ್ಗೆನ ತ್ರಾಸ ಮಾಡತ್ತಿತ್ತಿಲ್ಲ ನಮ್ಗ, ಬೆಳಗ್ಗೆ ತಿನ್ನೋದು.
ಬೆಳಗ್ಗೆನೆ ತಿನ್ನು ಅದಕ್ಕೆ, ಹೌದಿಲ್ಲ?
ಕರೆಕ್ಟ್ ಐಡಿಯಾ. ಹಾ ತಮ್ಮಗುಳ್ರು ಇನ್ನೊಂದ್ ಕೇಳ್ರಿಲ್ಲಿ, ಲಗು ಲಗು ತಿನ್ನುನಂತ ಆ ಬಾಜು ಮನೆಗೆ ನಮ್ ಕೋಳಿ ಎಲ್ಲಿ ಹೋಗೈತೆ ಅಂತ ಹುಡ್ಕೊಂತ ಬಂದ್ರ ಸಿಕ್ಕೊಂಡ್ ಬಿದ್ಬಿಡ್ತೀವಿ ನಾವು.
ಹೌದಕ್ಕ, ಲಘು ಲಘು ಮಾಡ್ನಿ.
ಹೌದಕ್ಕ, ಲಘು ಲಘು ತಿಂದ ಎಲ್ಲ ಬತ್ತಾಗ ಹೋಗಿ ಚೆಲ್ಲಿ ಬಂದ್ಬಿಡುನ.
ಏ ಬ್ಯಾಡ್ಲಿ, ಎಲ್ಬು ತಿನ್ನೋನ್ಪಾ.
ಹೌದಾ?
ಹೌದ್ಲೆ, ಎಲಬು ನುಂಗಿ ಬಿಡುನ.
ಮತ್ತ ಅಕ್ಕಿ ಕಾಯಾಗ ಎಲ್ಬ್ ಸಿಕ್ಕು ಅಂದ್ರ ನಮ್ ಕುಡಿ ನಮ್ ಕುಡಿ ಅಂತ ಬಂದ್ಬಿಡ್ತಾಳ ಅಕ್ಕಿ.
ಹೌದು, ಇದು ಕರೆಕ್ಟ್ ಆಗ್ಬಿಡು, ತಿನ್ಬಿಡು ನಂತ ಲಗು ಲಗು.
ಹೌದು, ಚಾಲು ಮಾಡಕ್ಕ ಲಘು ಲಘು.
ಚಲೋ ಮಾಡಕ್ಕ ನೀ
ಈಗ ಇದನ್ನ ಹೆಂಗ್ ಮಾಡೋದಂತ ನಿಮಗ್ ತಿಳಿಸ್ತೇನೆ ನೋಡ್ರಿ.
ಹೇಳಕ್ಕ.
ನೆಕ್ಸ್ಟ್ ಟೈಮ್ ಯಾವ್ದಾರ ಕೋಳಿ ಒದ್ರತಂದ್ರ ನೀವ್ ಇಬ್ರೇ ಇದ್ದಾಗ ತಂದ್ ಹಿಂಗ್ ಮಾಡ್ಕೊಂಡ್ ತಿನ್ನಾಕ.
ಹಾ,
ಹಾ ಅಕ್ಕ.
ಹಂಗಂತ ಸಿಕ್ ಸಿಕ್ಕಿದ್ ಕೋಳಿ ತೊಂಬರಕ್ ಹೋಗ್ಬೇಡ್ರಿಪ್ಪ, ಹಿಡ್ಕೊಂಡ್
ಇಲ್ಲಕ್ಕ.
ಇಲ್ಲಕ್ಕ, ಅದ್ ನಮಗ್ ಏನಾರ ತ್ರಾಸ್ ಮಾಡಿದ್ರ ಅಷ್ಟೇ.
ಹೋಕಾರ. ಹಾ, ತ್ರಾಸ್ ಮಾಡಿದ್ರಷ್ಟ.
ಹೌದು.
ಫಸ್ಟ್ ಕಾರ್ನ್ ಫ್ಲೋರ್ ಹಿಟ್ ಹಾಕೋದು. ಇದಾದ್ಮೇಲೆ ಸ್ವಲ್ಪ ಉಪ್ಪು,
ಉಪ್ಪ.
ಆಮೇಲೆ ಖಾರ. ಖಾರ ಭಾಳ ಹಾಕ್ತೀನಿ ತಮ್ಮ, ನಂಗೆ ಖಾರ ಭಾಳ ಇಷ್ಟ.
ಅಕ್ಕ, ಹಾಕ ಹಾಕಕ್ಕ ನೀ.
ನೋಡ್ರಿ. ಹಾ.
ಇನ್ನೊಂದ್ ಸ್ವಲ್ಪ ಹಾಕ್.
ಹಾ, ಸಾಕ್ ಬಿಡಕ್ಕ.
ಸಾಕ್.
ಮಸಾಲ ಕೊಡ್ತಮ್ಮ ಅದನ್ನ.
ಯಾವ ಮಸಾಲ ಅಕ್ಕ?
ಅದು.
ಆದಂದ್ರ?
ಚಿಕನ್ 65.
ಹಾ, ಚಿಕನ್ 65.
ಹಾ.
ನಾ ಶಾಲಿ ಕಲ್ತಿಲ್ಲ, ನೀವು ಕಲ್ತಿರಿಲ್ಲ ಹೇಳ್ರಿ.
ಶಾಲಿ ಕಲ್ತಿದ್ರೆ ಕೆಲ್ಸಕ್ಕೆ ಹೋಗ್ತಿದ್ದಿಲ್ಲ ಅಕ್ಕ ನಾವ.
ಈಗ ನೆಕ್ಸ್ಟ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ತಮ್ಮ.
ಅಕ್ಕ, ಅದ್ರಾಗ ಒಂದ್ 2 ಕೆಜಿ ಬಾಂಬೆ ರವಾ ಹಾಕು, ನೆನ ಮಸ್ತ್ ಮಜಾ ಬರ್ತೈತ್ ನೋಡ್ ತಿನ್ನಾಕ.
ಅಯ್ಯೋ ಬಾಡ, ಮೆಂಟಲ್ ಗಿಂಟಲ್ ಅದೇನ? ಇದೇನ್ ಚಿಕನ್ ಉಪ್ಪಿಟ್ಟು ಮಾಡಿರೇನ?
ಹಾ ಅಕ್ಕ, ಟಕಲೆ ಆದಾಗಿಂತ್ರ ಬುದ್ಧಿನ ಹೋಗೈತೊಂದು.
ಕರೆ ನೋಡ್ಲಾ, ಬುದ್ಧಿನೇ ಇಲ್ಲ ಇದಕ್ಕೆ.
ಅಕ್ಕ, ತತ್ತಿ ಹಾಕ್ಲಿ ಅದಕ್ಕೆ?
ಹಾ, ಹಾಕ್.
ಟಕ್ ಅಂತ ಹೊಡಿತೇನೆ ನೋಡ.
ಏ ಹಾಡನಿಕೆ, ತಲಿ ಬಗ್ಗೆ ಕಾಮಿಡಿ ಮಾಡ್ಬೇಡ, ಹೇಳತ್ತ ನೋಡಿ ನಿನಗೆ.
ಜಗಳ ಬೇಡ, ಜಗಳ ಬೇಡ, ಹಾಕು ತತ್ತಿ.
ಹಾಕ್.
ಬಕ್ಕ ಬಕ್ಕ ಕೊಡ್ತೇನೆ ನೋಡು ಹೊಟ್ಯಾಗ.
ಹಾ, ಸಾಕು, ಕುಂದ್ರ ಸುಮ್ನೆ.
ಈಗ ಇದ್ರಾಗ ಸ್ವಲ್ಪ ಮೊಸರು ಹಾಕ್ತೇನಕ್ಕ.
ಹಾಕು ತಮ್ಮ.
ಹಾಕ ಟಕಲ್ಯ.
ಏ ಚಕಲೆ.
ಮತ್ ಏನಿದೆ ಜಗಳ ಇಬ್ರದು? ಹಾಕ್ ಲಗುನೆ.
ಅಕ್ಕ, ಲಿಂಬೆಹಣ್ಣು ಇಡ್ಲಿ?
ಇಲ್ಲ. ಏ ಬೀಜ.
ಹಾ, ತಡಿ ಅಕ್ಕ. ಆ.
ಏ ಮಸಾಲೆ ಹಚ್ಚುನ, ಮಸ್ತ್ ರೆಡಿ ಮಾಡೋಣ, ಮೂರು ಮಂದಿ ಸೇರಿ ತಿನ್ನುನ. ಕಕ್ಕ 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 ಕೋಳಿ ಕತ್ತಿ ಮುಗೀತು. ನಕ್ಕ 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 ಡಗ್ ನಕ್ಕ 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 ಡಗ್ ನಕ್ಕ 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 ಡಗ್.
ಡಗ್ಗನಕ ನಕ್ಕನಕ ಡಗ್ನಕ ನಕ್ಕನಕ ಡಗ್ನಕ ನಕ್ಕನಕ.
ಸಾಕ, ಹಿಂಗ ಮಾಡ್ಕೊಂತ ಕುಂದ್ರು ಏನ್ ಮಸಾಲೆ ಹಚ್ಚನ?
ಹಚ್ಚುನಕ್ಕ.
ಹಾ, ಮಸಾಲೆ ಹಚ್ಚನಂತೆ.
ಹಾ.
ಹಾ ಅಕ್ಕ.
ಅಯ್ಯೋ, ಹುಡ್ಕಾತಾಳಲ್ಲಿ ಅಕ್ಕಿ ಕೋಳಿ.
ಉಲ್ಲಿಯಪ್ಪ.
ಅಕ್ಕ, ಕೋಳಿ ಹುಡ್ಕಾತಾಳಕ್ಕಿ ಅಂಟಿ.
ಓ. ಅಯ್ಯೋ, ಬರ್ಲ, ಕುಂದ್ರ ಬರೀ, ಪಟ್ಟಣ ಕರ್ಕೊಂಡ್ ತಿನ್ನುನಂತ ಬಂಗಿದಾಳ.
ಹಾ ಅಕ್ಕ.
ಎಣ್ಣೆ ಕಾಯ್ಲಿ ತಡಿ ಒಂದ್ ಸ್ವಲ್ಪ, ಹುಡ್ಕಾತಾಳ.
ಹಾ.
ತಡಿ.
ಆ.
ನೋಡ್ರಿ ಫ್ರೆಂಡ್ಸ್, ನಾವ್ ಇವತ್ತ ಚಿಕನ್ ತಂದೂರಿ ಮಾಡೇವಿ. ಹೆಂಗ್ ಮಾಡೇವಿ ಅಂತ ನೀವು ಆಲ್ರೆಡಿ ನೋಡೇ ಬಿಟ್ಟಿರಿ.
ನಾವ್ ನೋಡಿಲ್ರಿ.
ಬಾಡ್ಯಾ ಸುಮ್ಮನೆ ಕುಂದ್ರೆ. ನೀವು ಎಲ್ಲಾರು ಹಿಂಗ ಮನ್ಯಾಗ ಮಾಡ್ಕೊಂಡ್ ತಿನ್ರಿ, ಹಿಂಗ ಫುಲ್ ಚಿಕನ್ ತಂದೂರಿ ಮಾಡ್ಕೊಂಡ್ ತಿನ್ರಿ. ಹಂಗ ನೆಕ್ಸ್ಟ್ ವಿಡಿಯೋದಾಗ ಏನ್ ಮಾಡ್ಬೇಕು ಅನ್ನೋದು ಕಮೆಂಟ್ ಮಾಡ್ರಿ. ಧನ್ಯವಾದಗಳು.
ಧನ್ಯವಾದಗಳು. ನನ್ನವರ ಕೈ ನೆನರಾಗತ್ತಿಲ್ರಿ, ಯಾವಾಗ ಚಿಕನ್ ದಾಕಿ ಹಾಕ್ತೇನೆ ಅನ್ಸತೈತ್ರಿ.
ಹಾ, ಹಾಕ್ತಮ್ಮ, ನಿಮ್ದೇ ಈಗದ.
ಅಕ್ಕ. ಲೆಗ್ ಪೀಸ್ ಅರ್ಧ ತಡಿ.
ಅಯ್ಯ ತಮ್ಮ, ನಂಗೂ ಅಂತದ್ ಕಿತ್ಕೊಟ್ರೆ.
ಹಾ, ಇದು ಗೋನ್ ಮುರಿದ್ಕೊಳ್ಳಿ ಅಕ್ಕಾಗ.
有人。
ಮಸ್ತ್ ಆಗೈತ್ರಿ, ಹೋಟೆಲ್ದಾಗ ತಂದು ತಿನ್ನತೇವನ ಹಂಗಾಗೈತ್ ನೋಡ್ರಿ.